ಇಲ್ಲ, ನಿನ್ನೆ ಇವತ್ತು ಸಂಜೆ ನೋಡಿದೆ ನಾನು ಅಷ್ಟೇ. MTR chicken ಮಸಾಲೆ ಅಂತಿದ್ದಾರೆ. ಕೃಷ್ಣ ಬ್ರೋ ಅಂತಿದ್ದಾರೆ ಗಣೇಶ್ ಬ್ರದರು. ಗಣೇಶ್ ಅವರು ಊಟ ಆಯಿತಾ ಅಂತಿದ್ದಾರೆ ಅವರೇ. ಹಲೋ ಗಣೇಶ್ ಅಂತಿದ್ದಾರೆ MTR sister. So thank you Isra sister. ಆಯಿತು ಅತ್ತೆ ನಿಮ್ಮದು ಅಂತಿದ್ದಾರೆ. Thank you, thank you ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಆಯಿತು ಅಂತಿದ್ದಾರೆ ಅರಗಿಣಿ. Thank you Krishna brother. ಹೇಳಿ MTR product owner ಅವರೇ ಅಂತಿದ್ದಾರೆ. ಅತ್ತೆ ಮಗಳು ಎಲ್ಲಿ ಅಂತಿದ್ದಾರೆ. ಅತ್ತೆ ಮಗಳೆಲ್ಲಿ? ಯಾರು ಅತ್ತೆ? Thank you. ಹೊರಗಿಣಿ ಅತ್ತೆನಾ? ಮತ್ತು ತುಂಬ ಜನಕ್ಕೆ ಅತ್ತೆ ಅತ್ತೆ ಅಂತಾರೆ ಇವರು ಕೂಡ. ಗಣೇಶ್ ಮಗಳು ಮಲ್ಕೊಂಡಿದ್ದಾಳೆ. ನಾನೇ ಓನರ್, ಹೇಳಿ ಏನು ಬೇಕು ಗಣೇಶ್ ಅಂತಿದ್ದಾರೆ. ಹ್ಞೂ ಅಂತಿದ್ದಾರೆ ರಗಿಣಿ. ಶಾರದಾ ಸಿಸ್ಟರ್, ಏನು ಊಟ? ಊಟ ಅನ್ನ ಸಾಂಬಾರು ಬ್ರದರ್. ನಿಮ್ಮದು? ಇನ್ನೂ ಊಟ ಆಗಿಲ್ಲ ಅಂತಿದ್ದೀರಲ್ಲ, ಏನು ರಿಪ್ಲೈನ ಕೊಡ್ತಾ ಇಲ್ಲಪ್ಪ. ಡ್ಯೂಟಿ ಮುಗೀತಾ? ಏನು ಊಟ ಮಾಡಿದ್ರಿ? ಮ್ಯೂಟ್ ಇದ್ದೀರಾ, ಏನು ಕತೆ? ಓಕೆ ಸಿಸ್, ಬಾಯ್. ನೆಟ್ ಕಲ್. Okay Isra sister, thank you ಇಷ್ಟ ಸಪೋರ್ಟ್ ಮಾಡೋದಕ್ಕೆ. Okay, bye bye, thank you, thank you brother, sorry sister. <laughs> Okay, bye, good night. ಯಾಕೆ ಲೈವ್ ಮಾಡ್ತಿಲ್ಲ ಅತ್ತೆ ಅಂತಿದ್ರೆ, ಅಕ್ಕ ಅಂತ ಯೋಚನೆ ಮಾಡ್ತಿದ್ರೆ. ಏನು ಏಜೆ, ನೆಟ್ ಖಾಲಿ ಅಂದೆ. Like done, thank you. Madhu ಹೈಡಲ್ಲಿದ್ದರೆ message ಮಾಡು ಅಂತಿದ್ದಾರೆ ಅರಗಿಣಿ. ಮಧು ಇದ್ದರೆ ಮೆಸೇಜ್ ಮಾಡ್ತಿದ್ಲು ಅನಿಸುತ್ತೆ. ಮಧು ಇದೆಯಾ? ಇದ್ದರೆ ಮೆಸೇಜ್ ಮಾಡು. ಹಾಯ್ ಏಜೆ ಅಂತಿದ್ದಾರೆ. Thank you Krishna brother. ಅಕ್ಕ ಅಕ್ಕ ಬೆಂಗಳೂರಲ್ಲಿನಾ? ಫ್ರೀ ಡಾಟಾನಾ? ಏನು ನಿನ್ನೆ ಡಾಟಾ ಖಾಲಿ ಅಂದಿಲ್ಲ ಆವಾಗಲೇ. ಒಂದು MTR garam masala ಕೊಡಿ ಅಂತಿದ್ದಾರೆ ಗಣೇಶ್ ಬ್ರದರು. ಅಷ್ಟೇ ಸಾಕಾ ಗಣೇಶ್ ಬ್ರದರ್? ಗರಂ ಮಸಾಲ ಅಷ್ಟೇ ಸಾಕಾ? ಚಿಕನ್ ಮಟನ್ ಹೌದಾ ಮಾಮ್ ಅಂತಿದ್ದಾರೆ. ನವ್ಯ ಸಿಸ್ ಬಾಯ್, ನಿಮ್ಮ ಲೈವ್ ಮಿಸ್ ಮಾಡ್ಕೊಳ್ತೀನಿ ಅಂತಿದ್ದಾರೆ. ಓದಿಲ್ಲ ಅದನ್ನ. ಹೌದಾ ಮಾಮ್ ಅಂತಿದ್ದಾರೆ ಅರಗಿಣಿ. Thank you ಎಲ್ಲರಿಗೂ ಸಪೋರ್ಟ್ ಮಾಡ್ತಾರಕ್ಕೆ. ಡಾಟಾ ಇಲ್ಲ ಅಂದರೂ ಯೂಸ್ ಆಯ್ತು, ಯೂಸ್ ಉಂಟು.
ಲೈವ್ ಮಾಡಲ್ಲ ಅಳಿಯಂದ್ರು ಅಂತಿದ್ದಾರೆ ಅರಗಿಣಿ. Thank you Krishna brother. ನವ್ಯ ಅಕ್ಕ ಅಂತಿದ್ದಾರೆ ಏಜೆ. ಇಲ್ಲೇ ಮಾತಾಡ್ಸು ಏಜೆ ನವ್ಯನ, ಮತ್ತೆ ಸಿಗಲ್ಲ ನೋಡು. ನವ್ಯ ಅಕ್ಕ ಊಟ ಅಂತಿದ್ದಾರೆ ಏಜೆ. ಹ್ಞೂ, ಎಲ್ಲರಿಗೂ ಮಾತಾಡಿ ತುಂಬ ದಿನ ಆಯಿತು ಅಂತಿದ್ದಾರೆ ಏಜೆ. ಊಟ ಆಯಿತು, ನಿಮ್ಮದು ಆಯಿತಾ ಅಂತಿದ್ದಾರೆ ಅರಗಿಣಿ. ಯಾಕೆ ಅತ್ತೆ ಅಂತಿದ್ದಾರೆ. 5G network ಅಲ್ವಾ? ಓ, ನೆಟ್ವರ್ಕ್ ಖಾಲಿ ಆದರೂ ಇರುತ್ತಾ? ಓ, ಸೂಪರ್ ಬಿಡು. ಏಜೆ 4K ಆಯಿತಾ ಅಂತಿದ್ದಾರೆ ಅರಗಿಣಿ. ಇನ್ನೂ ಇಲ್ಲ ಅಂತೆ. ಆಯಿತು ಅಕ್ಕ ಊಟ ಅಂತಿದ್ದಾರೆ. ಮಾವ ಬೇಡ ಅಂದರು ಅದಕ್ಕೆ, ಮಾವ ಬೇಡ ಅಂದರು ಅದಕ್ಕೆ ಅತ್ತೆ ಲೈವ್ ಮಾಡ್ತಿಲ್ಲ ಗಣೇಶ್ ಬ್ರದರ್. 4K ಇಲ್ಲ ಅಕ್ಕ ಬೇಕು ಅಂತಿದ್ದಾರೆ. ಹೇಗಿದೆಯಾ ಏಜೆ ಅಂತಿದ್ದಾರೆ ಅರಗಿಣಿ. Thank you MTR sister, thank you Ganesh brother, thank you Krishna brother, thank you Aragini, thank you AJ, thank you. ಹೌದಾ ಅತ್ತೆ ಅಂತಿದ್ದಾರೆ ಗಣೇಶ್ ಬ್ರದರ್. ಎಲ್ಲರದು ಊಟ ಆಯಿತಾ ಅಂತಿದ್ದಾರೆ MTR sister. ನವ್ಯ ಅಕ್ಕ ಲೈವ್ ಮಾಡಲ್ವಾ ಅಂತಿದ್ದಾರೆ. ಮತ್ತೆ ಚಾನಲ್ ಯಾರಿಗಾರ ಮಾರಕ್ಕೆ ಕೊಡ್ತಾರಂತೆ ನೋಡಿ, ಯಾರಾದರೂ ತಗೊಳ್ತೀರಾ? ಇಲ್ಲ ಏಜಿ ಅಂತಿದ್ದಾರೆ. ಚಾನಲ್ಲು ಬೇಡ ಅಂತೆ ಗಣೇಶ್ ಬ್ರದರ್. ನೋಡಿ, ಯಾರು ಇದ್ದರೆ ತೊಗೊಂಡ್ಬಿಡಿ. ಹಾಯ್ ಏಜೆ ಅಂತಿದ್ದಾರೆ MTR sister. Krishna brother ಸಪೋರ್ಟಲ್ಲಿದ್ದಾರೆ. Thank you brother. ಹೌದಾ, ಓಕೆ ಅಕ್ಕ ಅಂತಿದ್ದಾರೆ. Thank you. Channel ಅಷ್ಟೇ ಅಂತಿದ್ದಾರೆ.